Baba Saheb B R Ambedkar ಅವರು, ಮಹಾತ್ಮ ಗಾಂಧಿಗಳು ಈಗ ಹುಟ್ಟುತ್ತಾ ಇಲ್ಲ ಅಂಥೇಳಿ. ಯಾಕೆ ಅಂದರೆ ಅವರ ತಂದೆ ತಾಯಿಗಳಿಗೆ ಅವರ ಐದನೇ ಮಕ್ಕಳು, ಆರನೇ ಮಕ್ಕಳಾಗಿದ್ದರು. ತುಂಬ ಜನ ತುಂಬ ಜನ ಮಹಾತ್ಮರು ನೋಡಿದ್ರೆ ನೀವು, ಈಗ ಐದನೇ ಆರನೇ ಮಕ್ಕಳೇ ಇಲ್ಲ, ಎರಡನೇ ಮಕ್ಕಳೇ ಇಲ್ಲ.
ಅದೇ ರೀತಿ ನನಗೆ ಸುಮಾರು ಸಲ ಪುನೀತ್ ರಾಜ್ಕುಮಾರ್ ನೋಡಿದಾಗಲೂ ಹಂಗೆ ಅನಿಸುತ್ತೆ, ಅವ್ರದ್ದು ಅಷ್ಟೇ ಇತ್ತು ಅನಿಸುತ್ತೆ. ವಿತಿನ್ that time ಏನು ಮಾಡಬೇಕು ಎಲ್ಲ ಮಾಡಿ ಬೈ ಗುಡ್ ಬೈ, ಚೆನ್ನಾಗಿರಿ, ನಂದು ಬಂದಿದ್ದೀನಿ, ನಂದು ಸಾರ್ಥಕ ಅಂತ ಹೊರಟೋದ್ರು. ಅದನ್ನು ಅವರು ಅಲ್ಲಿ ಹೇಳಿದ್ದಾರೆ, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಅವರು ಒಂದು ಹೇಳ್ತಾರಲ್ವ, ಅದು ಯಾಕೆ ಅಂತಂದರೆ ಈ ಒಂದು ಜೀವ ಅನ್ನೋದು ಇಷ್ಟೇ ಅಲ್ಲ, not end of the story, beginning of the story. ಆ ಬಿಗಿನಿಂಗ್ ಆಫ್ the ಸ್ಟೋರಿಗೆ ನೀನು ಪ್ರಿಯಾಂಬಲ್ ಏನು ಬರೀತೀಯಾ ಅಂತಂದರೆ, ನೀನು ಈಗೇನು ಒಳ್ಳೇದು ಮಾಡ್ತಾ ಇದೆಯಾ ಅದು ನಿನ್ನ ನೆಕ್ಸ್ಟ್ ಇದಕ್ಕೆ ಲೀಡ್ ಮಾಡ್ತಾ ಹೋಗುತ್ತೆ ಅಂತ. ನಮ್ಮ ಎಲ್ಲರ ಹುಟ್ಟು it is a very special ಅಂತಲೇ ಹೇಳ್ಬೋದು. We are all special. ನೀವು ಸ್ಪೆಷಲ್ಲು, ನಾನು ಸ್ಪೆಷಲ್ಲು, ಪ್ರತಿಯೊಬ್ಬರು. ಯಾರೋ ಒಬ್ಬ ಅವನು ಅವನು ಏನೂ ಪ್ರಯೋಜನಕ್ಕೆ ಇಲ್ಲ ಅಂತ ನಾವು ಅಂತೀವಲ್ಲ, ಅವನು ಸ್ಪೆಷಲೇನೆ.
ಒಬ್ಬ ಮನುಷ್ಯ ಹುಟ್ಟಿದಾನಂದ್ರೆ ಅವನು ಏನೊಂದು ಪರ್ಪಸ್ಸಿಂದ ಹುಟ್ಟಿದಾನೆ, ಸುಮ್ಮನೆ ಯಾರು ಹುಟ್ಟಿಲ್ಲ ಅನ್ನೋದೊಂದು ಬರುತ್ತೆ. ಅವನಿಗೇನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ, ಅವನೇನೋ ಒಂದು ಮಾಡೋಕ್ಕೆ ಹುಟ್ಟಿದಾನೆ ಅನ್ನೋದು ಬರುತ್ತೆ. ಎರಡನೇದು ಇನ್ನೊಂದೇನೆಂದರೆ, ಯಾ ಕೆಲವೊಬ್ಬರು ಹೇಗೆ ಅಂದರೆ ಲೈಫಲ್ಲಿ ಚೆನ್ನಾಗಿ ನಡೀತಾ ಇರುತ್ತೆ, ಬಟ್ ಏನೋ ಒಂದು ಅಪಘಾತಕ್ಕೀಡಾಗಿ ಬದುಕು ಬರ್ತಾರೆ, ಅಥವಾ ಕಾಯಿಲೆಗೀಡಾಗಿ ವಾಪಸ್ ಮರುಜನ್ಮ ಪಡ್ಕೊಂಡಾಗ ಅವ್ರು ಅನ್ಕೋ ಅವ್ರಿಗೆ ತುಂಬ ಜನ ಹೇಳ್ತಾರೆ, ಇಲ್ಲ ನಿಮ್ಗೇನೋ ಮಾಡೋದಿದೆ ನಿಮಗೆ, ಅದಕ್ಕೆ ನೀವು ಬದುಕಿದ್ದೀರಾ ಅನ್ನೋ ಥರದ್ದೊಂದು ಅವ್ರಿಗೆ ಬೂಸ್ಟ್ ಮಾಡೋಕ್ಕೆ ಹೇಳ್ತಾರೋ ಅಥವಾ ನಿಜ ಹೇಳ್ತಾರೋ, ನಿಜ ಇರುತ್ತೋ ಅದು ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ನೀವು ಒಂದ್ಸಲ ಒಂದು ವಿಡಿಯೋದಲ್ಲಿ ಹೇಳಿದ್ರಿ, ನೀವು ವೀರ್ಯಾಣುಗಳು ಕೂಡ ಕಾಂಪಿಟೇಷನ್ ಮಾಡಿಕೊಂಡು ಅಲ್ಲಿ ಅಂಡಾಣು ಜೊತೆ ಮಿಲನ ಆಗುತ್ತೆ.
ಹೌದು
ನನ್ನ ಪ್ರಶ್ನೆ ಏನಂತಂದರೆ, ಈ ಕಾಂಪಿಟೇಷನ್ ಮಾಡ್ಕೊಂಡು ಯಾಕೆ ಹುಟ್ಟಿದೀವಿ ನಾವು? ಒಬ್ಬ ಮನುಷ್ಯ ಯಾಕೆ ಬರ್ತಾನೆ, ಯಾಕೆ ಮನುಷ್ಯ ಬಂದು ಹುಟ್ಟಿ ಸಾಯ್ತಾನೆ? ಈ ಹುಟ್ಟಿಗೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ? ಇದೇ ವ್ಯಕ್ತಿ ಇದೇ ಥರ ಹುಟ್ಟಬೇಕು ಅಂಥೇಳಿ, ಅಥವಾ ಇದೇ ಊರಲ್ಲಿ ಈ ತಂದೆ ತಾಯಿಗಳಿಗೆ ಹುಟ್ಟಬೇಕಂತ ಏನಾದರೂ ಕಾರಣ ಇದೆಯಾ, ಅಥವಾ ಸುಮ್ಮನೆ ಹುಟ್ಟತಾನ ಅನ್ನೋದು ಪ್ರಶ್ನೆ.
ಸರ್, ಈಗ ನೀವು ಕೇಳಿದ್ದು ಕ್ವೆಶನ್ ಸ್ವಲ್ಪ ಕಾಂಪ್ಲೆಕ್ಸ್ ಇದೆ, but within my limited knowledge ನಾನು ಅದಕ್ಕೆ ಒಂದು ಅದನ್ನು ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನನ್ನ ಓನ್ ನನ್ನ ಅಭಿಪ್ರಾಯನೇ ನಾನು ಹೇಳೋದಾದರೆ, ಪ್ರತಿಯೊಂದು ಹುಟ್ಟಿಗೂ ಒಂದು ಪರ್ಪಸ್ ಇದೆ ಅಂತಲೇ ನಾನು ಹೇಳ್ತೀನಿ. ಸೈಂಟಿಫಿಕ್ಕಾಗಿ ಸೈಂಟಿಫಿಕ್ಕಾಗಿ ಹೇಳೋದಾದರೆ, ಒಂದು ಯಾವುದೇ ಒಂದು ಜೀವಿ ಇಲ್ಲಿ ಹುಟ್ಟಿದೆ ಅಂತಂದರೆ ಅದರ ಹುಟ್ಟಿಗೆ ಏನೋ ಒಂದು ಕಾರಣ, ಗುರುತರವಾದ ಕಾರಣ ಇರಲೇಬೇಕು ಅಂತ ಅನಿಸುತ್ತೆ. ಕಾರಣ, ನಮ್ಮ ಹುಟ್ಟು ಸಾಮಾನ್ಯದ ಹುಟ್ಟಲ್ಲ ಅದು. ನಾವು ಭೂಮಿ ಮೇಲೆ ಬಂದಿದ್ದೀವಿ ಅಂತಂದರೆ ಬೇಕಾದಷ್ಟು ಸಂಘರ್ಷಗಳು, ಬೇಕಾದಷ್ಟು ಅಡೆತಡೆಗಳನ್ನು ಅದನ್ನು ಗೆದ್ದು ನಾವು ಬಂದಿದ್ದೀವಿ ಅಂತಂದರೆ there must be some reason ಅಂತ ಅನಿಸುತ್ತೆ. ಅದು ನಾವು ಎಲ್ಲಿಂದ ಶುರು ಮಾಡ್ಬೋದು ಅಂದರೆ, ಈಗ ಒಂದು ಜೀವಿ ಹುಟ್ಟಬೇಕು ಅಂತಂದರೆ ಅಲ್ಲಿ ಒಂದು ಅಂಡಾಣು ಮತ್ತು ವೀರ್ಯಾಣುವಿನ ಮಿಲನ ಆಗಬೇಕು.
ಹೌದು,
ಆಮೇಲೆ ಒಂದು ಹೆಣ್ಣು ಮಕ್ಕಳಲ್ಲಿ ಒಂದು ಅವರು ತುಂಬ ಜಾಸ್ತಿ ಇರುತ್ತೆ, ಲಕ್ಷಾಂತರ ಅಂಡಾಣುಗಳು ಬಿಡುಗಡೆಯಾಗಿ ಅದು ಭ್ರೂಣಾವಸ್ಥೆಯಲ್ಲೇ ಇದ್ದಾಗಲೇ ಅದು ಹಾಗೇ ಇರುತ್ತೆ. ನಂತರ ಅವರು ಒಂದು ಯೌವನಾವಸ್ಥೆಗೆ ಬಂದಾಗ ಪ್ರತಿ ತಿಂಗಳು ಒಂದೊಂದು ಅಂಡಾಣುಗಳು ಬಿಡುಗಡೆ ಆಗ್ತಾ ಬರುತ್ತೆ.
ಒಂದೇ.
ಒಂದೇ ಒಂದು ಒಂದೇ.
ಅದರಲ್ಲಿ ಆ ರಿಸರ್ವಾಯರಲ್ಲಿ ಬೇರೆ ಬೇರೆ ಲೇಖನಗಳಲ್ಲಿ, ರಿಸರ್ಚ್ ಆರ್ಟಿಕಲ್ಸಲ್ಲಿ ಬೇರೆ ಥರ ಕೊಟ್ಟಿದ್ದಾರೆ, ಅಂದರೆ ನಂಬರ್ ಸ್ವಲ್ಪ ವೇರಿ ಕೊಟ್ಟಿದ್ದಾರೆ. ಒಂದು ರಿಸರ್ಚ್ ಆರ್ಟಿಕಲ್ ಪ್ರಕಾರ ಮೂರಿಂದ ನಾಲ್ಕು ಲಕ್ಷ ಅಂಡಾಣುಗಳು ಸ್ಟೋರ್ ಆಗಿರುತ್ತೆ ಇದೆ. ಈಗ ನಿಮ್ಮಲ್ಲಿ ಮೂರರಿಂದ ನಾಲ್ಕು ಲಕ್ಷ ಇದೆ ಅಂತ ಇದ್ದರೆ ಅದರಲ್ಲಿ ಒಂದು ಅಂಡಾಣು ಮಾತ್ರ ಬಿಡುಗಡೆ ಆಗುತ್ತೆ, ಒಂದೇ ಒಂದು ಎವ್ರಿ ಮಂತ್.
ಅದು ಯಾವುದು ಅದು ಯಾವುದು
ಯಾವುದು ಅನ್ನೋದಕ್ಕೆ ಇದುವರೆಗೂ ಆನ್ಸರು ಸಿಕ್ಕಿಲ್ಲ.
ಓಕೆ,
ಬೇಕಾದಷ್ಟು ಮಾಲಿಕ್ಯುಲರ್ ಲೆವೆಲಲ್ಲಿ ಅದನ್ನು ಎಲ್ಲ ರೀತಿ ಅನಲೈಸು ಮಾಡಿದ್ದಾರೆ. ಯಾವ ಕ್ಲೂ, ಯಾವ ಸಿಗ್ನಲ್ಲು ಆ ಒಂದು ಅಂಡಾಣುನ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡುತ್ತೆ ಅನ್ನೋದಕ್ಕೆ ಇದುವರೆಗೂ ಆನ್ಸರ್ ಗೊತ್ತಾಗಿಲ್ಲ. ಅಷ್ಟು ಎನಿಗ್ಮಾ ಅಂತಂತೀವಲ್ಲ ನಾವು, ಗೊತ್ತೇ ಆಗದೇ ಇರೋಂಥ ಒಂದು ಕ್ವೆಶನ್ನು ಯಾವುದು ಜಗತ್ತಿನಲ್ಲಿ ಅಂದರೆ ಯಾವ ಅಂಡಾಣು ಬಿಡುಗಡೆ ಆಗಬೇಕು ಅನ್ನೋದು. ಆದರೆ ವಿಜ್ಞಾನಿಗಳ ಪ್ರಕಾರ ಯಾವುದು the best ಅಂತ ಯಾವುದು ಅಂಡಾಣು ಇರುತ್ತೆ, ಕಾಂಪಿಟೇಷನ್ ಇರುತ್ತಲ್ಲಿ. ಏಕೆಂದರೆ ಅಷ್ಟು ಜನದಲ್ಲಿ ಅವಕ್ಕೇನು ಒಂದು ತವಕ ಅಂತಂದರೆ ಹೋಗ್ಬೇಕದು, ಅದು ಮೆಚ್ಯೂರ್ ಆಗಿ ಅದು ಇದಾಗಬೇಕು ಅಂದರೆ ಕಾಂಪಿಟೇಷನ್ ಇರುತ್ತೆ. ಆ ಕಾಂಪಿಟೇಷನಲ್ಲಿ ಗೆಲ್ಲಂಥದ್ದು ಒಂದೇ ಒಂದು. ಪ್ರತಿ ತಿಂಗಳು ಅದು ಒಂದೊಂದು ಅಂಡಾಣು ಬಿಡುಗಡೆಯಾಗುತ್ತೆ.
ಬಟ್ ಈಗ ನಾನು ಒಂದು ಸ ಮಧ್ಯದಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಫಸ್ಟ್ ಬಂದಿರೋದು the best, second ಬಂದಿರೋದು ಸ್ವಲ್ಪ ಕಡಿಮೆ ಬೆಸ್ಟು, ಥರ್ಡ್ ಬಂದಿರೋದು ಇನ್ನೂ ಕಡಿಮೆ, ಆ ಥರ ಏನು ಹೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ಬೆಸ್ಟ್ ಇರೋ ಅಂಥದ್ದೇ ಬರೋದು ಮುಂದೆ ಕಾಂಪಿಟೇಷನಲ್ಲಿ.
ಬಟ್ ಯಾಕೆ ಕಾಂಪಿಟೇಷನಲ್ಲಿ ಗೊತ್ತಾಯ್ತು.
ಹಾಂ,
ಬಟ್ ಮೇಡಮ್, ಈಗ ಯಾಕೆ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಈಗ ಒಂದು ತಂದೆ ತಾಯಿಗಳಿಗೆ ಈಗ ಮೂರು ಜನ ನಾಲ್ಕು ಜನ ಮಕ್ಕಳಿರ್ತಾರೆ. ಫಸ್ಟ್ ಫಸ್ಟ್ ವ್ಯಕ್ತಿನೇ ತುಂಬ ಬೆಸ್ಟು, ಸೆಕೆಂಡ್ ವ್ಯಕ್ತಿ ಕಡಿಮೆ, ಆ ಥರ ಇಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ ಇಲ್ಲ ಇದು ಮೊದಲನೇವನು ತುಂಬ ಬೆಸ್ಟು.
ಬೆಸ್ಟ್ ಅಂದರೆ ನಾನು ಹೇಳ್ತಾರೆ ಬುದ್ಧಿವಂತನೋ ಯಾವ್ದು, ಆ ಥರ ಏನಿಲ್ಲ.
ಇಲ್ಲ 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 ಆ ಥರ ಅಲ್ಲ. ಈಗ ಬೆಸ್ಟ್ ಅಂದರೆ ಬೆಸ್ಟ್ ಅನ್ನೋದನ್ನ ಬೇರೆ ಬೇರೆ ಥರದಲ್ಲಿ ಹೇಳ್ಬೋದು. ಕೆಲವರು ಓದೋದ್ರಲ್ಲಿ ಬೆಸ್ಟ್ ಇರ್ಬೋದು, ಇನ್ನೊಬ್ರು ವ್ಯವಹಾರದಲ್ಲಿ ಬೆಸ್ಟ್ ಇರ್ಬೋದು, ಇನ್ನೊಬ್ರು ಅದನ್ನು ಬೆಸ್ಟ್ ಅಥವಾ ತುಂಬ ಇದನ್ನ ನಾವು ಒಂದು ಅದಕ್ಕೆ ಆಯಾಮ ಇಲ್ಲ, ಇದು ಒಂದು ಅನಲೈಸ್ ಮಾಡೋಕ್ಕಾಗಲ್ಲ.
ಯಾಕೆಂದರೆ ಈಗ ನಾನು ಒಂದು ಒಂದು ಕಡೆ ಓದಿದ್ದೆ, ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧಿಗಳು ಈಗ ಹುಡ್ತಾ ಇಲ್ಲ ಅಂಥೇಳಿ.
ಹ್ಞೂ
ಯಾಕೆ ಅಂದರೆ ಅವರ ತಂದೆ ತಾಯಿಗಳಿಗೆ ಅವರ ಐದನೇ ಮಕ್ಕಳು ಆರನೇ ಮಕ್ಕಳು ಆಗಿದ್ದರು. ತುಂಬ ಜನ ತುಂಬ ಜನ ಮಹಾತ್ಮರು ನೋಡಿದ್ರೆ ನೀವು, ಈಗ ಐದನೇ ಆರನೇ ಮಕ್ಕಳೇ ಇಲ್ಲ, ಎರಡನೇ ಮಕ್ಕಳೇ ಇಲ್ಲ. ಸೊ ಎರಡು ಕಾರಣ ಅಂದ್ರೆ ಅದು ಒಂದು ಸುಮ್ಮನೆ ಒಂದು ಸ್ವಲ್ಪ ಸರ್ಫೇಸ್ ಲೆವೆಲಲ್ಲಿ ಹೇಳೋದು ಅಂದ್ರೆ ಹೇಳ್ತಾರೆ.
ಹೌದು, ಸರ್ಫೇಸ್ ಲೆವೆಲಲ್ಲಿ ಅದನ್ನು ಹೇಳ್ತಾರೆ. ಹ್ಞೂ
ಬಟ್ ಆದರೆ ಅಂದರೆ ಫಸ್ಟ್ ಮಕ್ಕಳು the best ಅಂತ ಏನಿಲ್ಲ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ ಹ್ಞೂ
ಮತ್ತು ನೀವು ಹೇಳಿದ್ರಲ್ಲ, ಅಲ್ಲಿ ನಾವು ಒಂದು ಬೇರೆ ಥರ ಸ್ಪಿರಿಚುವಲ್ ಅಂತ ನಾವು ನೋಡಿದ್ರೆ ಆ ಸಂದರ್ಭಕ್ಕೆ ಆ ಹುಟ್ಟು ಬೇಕಾಗೇ ಇರುತ್ತೆ, ಬೇಕು ಅದು. ಆ ಹುಟ್ಟು ಭೂಮಿ ಮೇಲೆ ಬೇಕು ಅಂದಾಗ ಆ ವ್ಯಕ್ತಿ ಹುಟ್ಟುತ್ತಾರೆ ಅನ್ನೋದನ್ನು ಎಲ್ಲೋ ಒಂದು ಕಡೆ ನಾವು ಅನ್ಕೋಬೋದು. ಏಕೆ ಅಂತಂದರೆ ಉದಾಹರಣೆಗೆ ಹೇಳ್ಬೇಕು ಅಂದರೆ ಕೆಲವು ತಂದೆ ತಾಯಿಗಳಿಗೆ ಈಗ ನೋಡಿ, ಕೆಲವೊಬ್ಬರು ಮಹಾತ್ಮರುಗಳು ಹುಟ್ಟನ್ನು ನೀವು ನೋಡಿದ್ರೆ ಎಷ್ಟೋ ವರ್ಷಗಳು ಮಕ್ಕಳಾಗಿರಲ್ಲ ಅವ್ರಿಗೆ. ಅವ್ರು ಏನು ಬೇರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಏನೂ ಮಾಡಿರೋದಿಲ್ಲ ಅವರು. ಆದರೂ ಸತತವಾಗಿ ಅವರಷ್ಟು ವರ್ಷ ಅವರು ಒಂದು ಸಾಂಸಾರಿಕ ಜೀವನದಲ್ಲಿದ್ದರು, ಹುಟ್ಟು ಹಾಗೇ ಇಲ್ಲ ಅದು. ನಂತರ ಎಲ್ಲೋ ಹೋಗ್ತಾರೆ, ಯಾವುದೋ ದೇವಸ್ಥಾನ, ಯಾವುದೋ ಮಹಾತ್ಮರು, ಯಾವುದೋ ಒಂದು ಇದ್ರ ಮೇಲೆ ಅವರಿಗೆ ಅವರ ಅನುಗ್ರಹದಿಂದ ಒಂದು ಮಗು ಹುಟ್ಟಿತು ಅಂದಾಗ ಆ ಮಗು ಒಂದು ಬೆಸ್ಟ್ ಆಗುತ್ತದು. ಸೊ ಹಾಗಾಗಿ ಆ ಹುಟ್ಟಿನ ಹಿಂದೆ ಏನೋ ಒಂದು ಪರ್ಪಸ್ ಇದೆ ಅಂತಲೇ ಹೇಳ್ಬೋದು. ಇದು ಅಂಡಾಣುಗಳಾದರೆ ಎಲ್ಲ ಹುಟ್ಟಿನಿಂದನೂ ಪರ್ಪಸ್ ಇದೆ.
ಬಟ್ ಎಲ್ಲ ಹುಟ್ಟಿನಿಂದ ಪರ್ಪಸ್ ಅಂತ ನನಗೇನು ಅನ್ಸಲ್ಲ. ಈಗ ಕೆಲವೊಬ್ರು ಹುಟ್ಟುತ್ತಾರೆ, ಬೆಳೀತಾರೆ, ಸಾಯ್ತಾರೆ.
ಇಲ್ಲ ಇಲ್ಲ, ನೋ ನೋ, ಎಲ್ಲ ಹುಟ್ಟಿನಿಂದ ಪರ್ಪಸ್ ಇದೆ, ನಮಗೆ ಅರ್ಥ ಆಗ್ತಾ ಇಲ್ಲ.
ಹಾಂ, ಓಕೆ,
ಈಗ ನನ್ನ ಹುಟ್ಟು ಏನಕ್ಕೆ ಅನ್ನೋದನ್ನ ನಾನು ಕೂತ್ಕೊಂಡು ಯೋಚನೆ ಮಾಡಿ ಅವಲೋಕನ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ಬಂದಿದ್ದೀನಿ. ನಾನು ಬಂದಿರೋದು ಬರೀ ನನ್ನ ಫ್ಯಾಮಿಲಿ, ನನ್ನ ಮಕ್ಕಳನ್ನ, ನನ್ನ ಫ್ಯಾಮಿಲಿ ನೋಡ್ಕೊಳ್ಳೋದಷ್ಟೇ ನನ್ನ ಡ್ಯೂಟಿ ಅಲ್ಲ. ಅದ್ರ ಬಿಯಾಂಡ್ ನಂದೇನೋ ಒಂದು ಗುರುತರವಾದ ಜವಾಬ್ದಾರಿ ಇದೆ. ಅದನ್ನು ಯಾರು ಥಿಂಕ್ ಮಾಡ್ತಾ ಬರ್ತಾರೆ ನಮಗೆ ತುಂಬ ಕ್ಲಾರಿಟಿ ಸಿಗ್ತಾ ಬರುತ್ತೆ ಲೈಫಲ್ಲಿ. ನಂದು ಏನೋ ಒಂದಿದೆ, ನಾನು ಅಚೀವ್ ಮಾಡಬೇಕು, ಅದು ಅದಕ್ಕದೇ ನಮಗೆ ದಾರಿ ತೋರಿಸ್ಕೊಳ್ತಾ ಬರುತ್ತೆ. ಆದರೆ ಬಹಳಷ್ಟು ಜನ ಇದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಆ ಲೆವೆಲ್ಗೆ ಈಗ ನೀವು ಅಕ್ಕಿಯವರು ಯಾಕಿದ್ದಾರೆ ಅಂದರೆ, ಅಕ್ಕಿಯವರಿಂದ ಏನೋ ಒಂದು ಸಮಾಜಕ್ಕೆ ಒಳ್ಳೇದಾಗುತ್ತೆ, ನನ್ನ ಒಂದು ಪರ್ಪಸ್ ಅದು, ನಾನು ಅದನ್ನು ಮಾಡ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಬಂದರೆ ನಿಮ್ಮನ್ನು ಅದು ಲೀಡ್ ಮಾಡ್ಕೊಳ್ತಾ ಹೋಗುತ್ತೆ. ಇಲ್ಲ ನನ್ನ ಫ್ಯಾಮಿಲಿ, ನನ್ನ ಇದು ಇಷ್ಟೇ ನನ್ನ ಜಗತ್ತು ಅಂತಂದರೆ ನಮ್ಮ ಹುಟ್ಟಿನ ಬಗ್ಗೆ ನಾವು ತಿಳ್ಕೊಳ್ಳದೆ ನಾವು ಸತ್ತೋಗ್ತೀವಿ. ಸೊ ಫೈನಲಿ ಒಂದು ಜ್ಞಾನೋದಯ ಆಗುತ್ತೆ, ಇಲ್ಲ ನಾನು ಇದಕ್ಕಿನ್ನ ಅಚೀವ್ ಮಾಡ್ಬೋದಾಗಿತ್ತೇನೋ, ನಾನು ಏನೂ ಮಾಡಲಿಲ್ಲ ಅಂತ ಗೊತ್ತಾಗಷ್ಟರಲ್ಲಿ ಮುಗಿದೋಗಿರುತ್ತೆ ಟೈಮ್.
ಟೈಮ್ ಮಾಡಿಬಿಟ್ರು. ಓಕೆ,
ಹಾಗಾಗಿ ಇದು ಒಂದು ಬಂದಿದೆ ಅಂತಂದರೆ ಅದು ಏನೋ ಒಂದಿದೆ ಅಲ್ಲಿ ಇಂಪಾರ್ಟೆಂಟು. ಅದೇ ರೀತಿ ಮಿಲಿಯನ್ಸ್ ಆಫ್ ಸ್ಪರ್ಮ್ಸ್, ಮಿಲಿಯನ್ಗಳು, ನೂರಲ್ಲ ಸಾವಿರ ಅಲ್ಲ ಲಕ್ಷ ಅಲ್ಲ, ಮಿಲಿಯನ್ ಸ್ಪರ್ಮ್ಗಳಲ್ಲಿ ಒಂದೇ ಒಂದು ಸ್ಪರ್ಮ ಬಿಡುಗಡೆಯಾಗಿ ಅದು ಫರ್ಟಿಲೈಸ್, ಅದು ಟ್ರಾವೆಲ್ ಆಗುತ್ತೆ. ಟ್ರಾವೆಲ್ ಆಗಿ ಫೈನಲಿ ಅಷ್ಟರಲ್ಲಿ ಒಂದೇ ಒಂದು ಫರ್ಟಿಲೈಸ್ ಆಯಿತು. ಸೊ ಅದು ಫರ್ಟಿಲೈಸ್ ಆದ ನಂತರನೂ ಅಷ್ಟಕ್ಕೆ ಎಂಡಾಗಲಿಲ್ಲ. ನಂತರ ಸಂಘರ್ಷ, ಇಂಪ್ಲಾಂಟೇಷನ್ ಆಗಬೇಕದು. ಇಂಪ್ಲಾಂಟೇಷನ್ ಆಯಿತು ಅಂದರೆ ಆ ಒಂದು ಯೂಟ್ರೈನ್ ವಾಲ್ಗೆ ಅದು ಅಟ್ಯಾಚ್ ಆಗಬೇಕು. ಫೆಲೋಪಿಯನ್ ಟ್ಯೂಬಿಂದ ಡೌನಿಗೆ ಬಂದು ಯೂಟ್ರೈನ್ ವಾಲ್ಗೆ ಅಟ್ಯಾಚ್ ಆಗಿ ಅದು ಅಲ್ಲಿ ಬೆಳೀತಾ ಬರಬೇಕು ಇಂಪ್ಲಾಂಟೇಷನು. ಅದು ಸುಲಭಕ್ಕಾಗಲ್ಲ. ಎಷ್ಟೋ ಪ್ರೆಗ್ನೆನ್ಸಿಗಳು ಮೂರು ತಿಂಗಳಲ್ಲಿ ಅಬಾರ್ಟ್ ಆಗುತ್ತೆ, ನಾಲ್ಕು ತಿಂಗಳಲ್ಲಿ ಅಬ್ ಅಂದರೆ ಅದೂ ಚಾನ್ಸ್ಗಳಿರುತ್ತೆ. ಅದನ್ನೂ ತಡ್ಕೊಂಡು ಒಂಬತ್ತು ತಿಂಗಳು ಹುಟ್ಟಿ ಅಂದರೆ ಕಳೆದು ನಂತರ ಒಂದು ಜೀವ ಬರಬೇಕು ಅಂದರೆ ನಮ್ಮ ಎಲ್ಲರ ಹುಟ್ಟು it is a very special ಅಂತಲೇ ಹೇಳ್ಬೋದು. We are all special. ನೀವು ಸ್ಪೆಷಲ್ಲು, ನಾನು ಸ್ಪೆಷಲ್ಲು, ಪ್ರತಿಯೊಬ್ಬರು. ಯಾರೋ ಒಬ್ಬ ಅವನು ಅವನು ಏನೂ ಪ್ರಯೋಜನಕ್ಕೆ ಇಲ್ಲ ಅಂತ ನಾವು ಅಂತೀವಲ್ಲ, ಅವನು ಸ್ಪೆಷಲೇನೆ. ಆದರೆ ಅವನಲ್ಲಿ ಏನು ಸ್ಪೆಷಲ್ ಅನ್ನೋದು ಅವನಿಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಇಲ್ಲ ಅಂದರೆ ಮನೆಯವ್ರಿಗೂ ಗೊತ್ತಿರಲ್ಲ. ಬೇಕಾದಷ್ಟು ಸಂದರ್ಭದಲ್ಲಿ ಮಕ್ಕಳ ಒಂದು ಟ್ಯಾಲೆಂಟ್ ಇರುತ್ತಲ್ಲ, ತಂದೆ ತಾಯಿಗಳಿಗೆ ಗೊತ್ತಿಲ್ಲ. ಈ ಭೂಮಿ ಮೇಲೆ ಹುಟ್ಟುವ ಪ್ರತಿಯೊಂದು ಜೀವಲ್ಲೂ ಒಂದಲ್ಲ ಒಂದು ಟ್ಯಾಲೆಂಟ್ ಇರುತ್ತೆ. ಕೆಲವರು ಫಸ್ಟ್ ರ್ಯಾಂಕ್ ಬರ್ಬೋದು, ಅಥವಾ ಇನ್ನೊಬ್ಬ ಅವ್ನು ಫೇಲ್ ಆದ ಅಂತ ಮಾತ್ರಕ್ಕೆ ಅವನು ದಡ್ಡ ಅಂತಲ್ಲ, ಅವನಲ್ಲಿ ಇನ್ನೊಂದು ಟ್ಯಾಲೆಂಟ್ ಇರುತ್ತೆ, ಇನ್ನೇನೋ ಒಂದಿರುತ್ತೆ.
ಎಸ್ ಎಸ್
ಹಾಗಾಗಿ ಪ್ರತಿಯೊಂದು ಹುಟ್ಟಿಗೂ ಒಂದು ಅರ್ಥ ಇದೆ. ಆ ಅರ್ಥನ ನಾವು ಹುಡುಕಂತ ಬರಬೇಕು. ನಾನು ನಾನು ಹುಟ್ಟಿದ್ದೀನಿ, ನನಗೊಂದು ಫಿಸಿಕಲ್ ಬಾಡಿ ಇದೆ. ಸೊ ನನಗೆ ಮತ್ತು ನೇಚರ್ ಬೇಕಾದಷ್ಟು ಆಪರ್ಚುನಿಟಿಗಳನ್ನು ನಮಗೆ ಕೊಡ್ತಾ ಬಂದಿರುತ್ತೆ, ಕೊಟ್ಟಿರುತ್ತೆ. ಸೊ ಈಗ ನಾನು ಯಾವಾಗಲೂ ಏನು ಯೋಚನೆ ಮಾಡ್ತೀನಿ ಅಂತಂದರೆ, ನಾನು ಮೈಸೂರು ಯೂನಿವರ್ಸಿಟೀಲಿ ಪ್ರೊಫೆಸರ್ ಆಗ್ತೀನಿ ಅಂತ ಕನಸು ಕಂಡಿಲ್ಲ ನಾನು.
ಆದರೆ ನನಗೆ ಅದಕ್ಕದೇ ಹೆಂಗೆ ಅಂದರೆ ಸಮಯ ಸಂದರ್ಭಗಳು ನಿಮಗೆ ಅದು ಒಂಥರ ಅದು ನಿಮ್ಮನ್ನ ತಗೊಂಡೋಗ್ಬಿಡುತ್ತೆ. ಹೂವು ಎತ್ತದಂಗೆ ಆಗುತ್ತೆ ಅಂತ ಅಂತೀವಿ ನೋಡಿ ಕೆಲವು ಸಲ, ನೀವು ಏನು ಅನ್ಕೊಂಡೇ ಇರಲ್ಲ, ಎಲ್ಲ ಅದಕ್ಕದೇ ಅದಕ್ಕದೇ ಆಗ್ತಾ ಬರುತ್ತೆ. ಸೊ ಅವಾಗ ಅದೆಲ್ಲ ಆದಾಗ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇತ್ತು, ಇಷ್ಟೆಲ್ಲ ಆದಮೇಲೆ ಅದು ಹಿಂದೆ ಏನೋ ಒಂದು ಉದ್ದೇಶ ಇರ್ಬೋದಲ್ವಾ, ಇಲ್ಲ ಅಂತಂದರೆ ನೇಚರ್ ನನಗೆ ಇಷ್ಟೊಂದು ಹೆಂಗೆ ಸಪೋರ್ಟ್ ಮಾಡ್ತು, ನಂದು ಏನೂ ಪ್ರಯತ್ನ ಇಲ್ಲ, ಯಾವ ಇನ್ಫ್ಲೂಯೆನ್ಸು ಇಲ್ಲ, ಯಾವುದೂ ಇಲ್ಲ, ಎಲ್ಲ ಅದಕ್ಕದೇ ನನಗೆ ಎಲ್ಲ ಒಂದು ಕಡೆ ಕೂರಿಸ್ಬೇಕಾದ್ರೆ there must be something. ಈಗಲೂ ಸಹ ನನ್ನ ಹುಟ್ಟಿನ ಬಗ್ಗೆ ಸುತ್ತೂರು ಅನ್ನೋದು ನಮ್ಮ ಊರು, ಅದೊಂದು ಪುಣ್ಯಕ್ಷೇತ್ರ. ಅಲ್ಲಿ ಮಲೈ ಮಹದೇಶ್ವರ ಇದ್ದವರು, ರಾಗಿ ಬೀಸಿ ಅಲ್ಲೆಲ್ಲ ತುಂಬ ದಿನ ಇದ್ದು, ಅದು ನಿಜವಾಗ್ಲೂ ಹೇಳ್ಬೇಕು ಅಂದರೆ ಒಂದು ಪವರ್ಫುಲ್ ಪ್ಲೇಸ್ ಅಂತ ಅನ್ಬೋದು. ನಾನು ಸುಮಾರು ಸಲ ಅನ್ಕೊಳ್ಳೋದು, ಇಲ್ಲೇ ಯಾಕೆ ಹುಟ್ಬೇಕು ನಾನು, ನನ್ನ ಹೆಸರು ಜೊತೆ ಬಂದು ಬರುತ್ತೆ. ನಾವು ಹುಟ್ಟಿದಾಗ ಆ ಪ್ಲೇಸ್ ನಮಗೆ ಬೇಕೋ ಬೇಡೋ ಎಲ್ಲರಿಗೂ ಅವರವರ ಊರುಗಳು, ಅವರ ತಂದೆ ಹೆಸರು ಜೊತೆ ಜೊತೆಗೆ ಸೇರ್ಕೊಂಡು ಬಂದೇ ಬರುತ್ತದು. ಹಾಗಾಗಿ ಇದ್ರ ಬದಲು ಪಕ್ಕದಲ್ಲೇ ಇನ್ನೊಂದೂರಿದೆ, ಅದ್ರ ಪಕ್ಕದಲ್ಲಿ ಇನ್ನೊಂದೂರಿದೆ, ಮೈಸೂರಿದೆ, ಎಲ್ಲ ಕಡೆ. ಅಲ್ಲಿ ಯಾಕಾಗಲಿಲ್ಲ? There must be something. ನನಗೆ ನೇಚರು ಏನೋ ಒಂದು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ ಎಲ್ಲರಿಗೂ. ನೀವು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿ, ನೇಚರು ನಿಮಗೆ ಪ್ರತಿ ಹಂತದಲ್ಲೂ ಕ್ಲೂ ಕೊಡ್ತಾ ಬಂದಿದೆ, ಒಂದು ಕೊಡ್ತಾ ಇರುತ್ತೆ, ಇದು ಇದಿದೆ ಇದಿದೆ ನೋಡು, ನೀನು ಪಿಕ್ ಮಾಡ್ತಾ ಬಾ ಅಂತೇಳಿ. ಈ ಮಹಾತ್ಮರುಗಳು ಇವರೆಲ್ಲ ಏನು ಅಂತಂದರೆ, ಶಂಕರಾಚಾರ್ಯರು ಸಣ್ಣ ವಯಸ್ಸು ಅವ್ರದ್ದು, ಅವರು ತೀರೋದಾಗ ಭಾಳ ಒಂದು ಮೂವತ್ತು ವರ್ಷನೋ ಏನೋ ಅಷ್ಟರಲ್ಲೇ ಅವರು ಎಷ್ಟೆಲ್ಲ ಯಾಕೆ ಮಾಡಿದ್ರು, ನಿರಂತರವಾಗಿ ಮಾಡಿದ್ರು.
ಹೌದು, ಮೂವತ್ತೆರಡು ವರ್ಷ.
ಕಾರಣ ಅವ್ರಿಗೆ ಗೊತ್ತಿತ್ತು ನಾನು ಬಂದಿರೋದು ಶಾರ್ಟ್ ಪೀರಿಯಡ್, ಈ ಶಾರ್ಟ್ ಪೀರಿಯಡಲ್ಲಿ ನಾನು, ಏಕೆಂದರೆ ಜ್ಞಾನಿಗಳು ಅವರು ಆ ಥರ ಕನೆಕ್ಟ್ ಆಗಿರ್ತಾರೆ. ನಮಗೆ ನಾವೇನೋ ಅನ್ಕೊಂತೀವಿ, ಯೂನಿವರ್ಸಲ್ಲಿರೋ ಒಂದು ರಹಸ್ಯಗಳು ಅಲ್ಲಿರೋ ಅಂತ ಇದು ನಮಗಿನ್ನೂ ಅರ್ಥ ಆಗಿಲ್ಲ. ನಮಗೆ ನಮ್ಮ ಒಂದು ವಿಜ್ಞಾನಕ್ಕೂ ಮೀರಿದಂತಹ ಇನ್ನೊಂದು ಜ್ಞಾನ ಇದೆ. ನಾವು ಒಂದು ಲೆವೆಲಲ್ಲಿ, ಸರ್ಫೇಸ್ ಲೆವೆಲಲ್ಲಿ ನಾವು ಮಾತಾಡ್ತೀವಿ, ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಅದನ್ನು ಮೀರಿದಂತಹ ಜ್ಞಾನ ಇರೋದು ನಿಜ ಅದು. ಆದರೆ ಅದನ್ನು ಕ್ಯಾಚ್ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ. ಅದೇ ರೀತಿ ನನಗೆ ಸುಮಾರು ಸಲ ಪುನೀತ್ ರಾಜ್ಕುಮಾರ್ ನೋಡಿದಾಗಲೂ ಹಂಗೆ ಅನಿಸುತ್ತೆ, ಅವ್ರದ್ದು ಅಷ್ಟೇ ಇತ್ತು ಅನಿಸುತ್ತೆ. ವಿತಿನ್ that time ಏನು ಮಾಡಬೇಕು ಎಲ್ಲ ಮಾಡಿ ಬಾಯ್ ಗುಡ್ ಬೈ, ಚೆನ್ನಾಗಿರಿ, ನಂದು ಬಂದಿದ್ದೀನಿ, ನಂದು ಸಾರ್ಥಕ ಅಂತ ಹೊರಟೋದ್ರು.
ನೋಡಿ, ಅದು ನೀವು ನೋಡಿದಾಗ ನಂಗೆ ಅನಿಸುತ್ತೆ, ಯಾಕೆಂದರೆ ಅವ್ರ ಮನೇಲಿ ಮೂರು ಜನ ಅಣ್ಣ ತಮ್ಮಂದರು, ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್. ಇವರೆಲ್ಲಕ್ಕಿಂತ ಚಿಕ್ಕವರು. ಆ್ಯಕ್ಚುಲಿ ರಾಘವೇಂದ್ರ ರಾಜ್ಕುಮಾರ್ ಆಗಲಿ ಶಿವರಾಜ್ ಕುಮಾರ್ ಆಗಲಿ ಬಾಲ್ಯದಲ್ಲೇ ನಟನೆ ಮಾಡೋ ಎಲ್ಲ ಅವಕಾಶಗಳಿದ್ರು ಕೂಡ ಅವ್ರು ಯಾರೂ ಮಾಡಲಿಲ್ಲ. ಅವ್ರಿಗೆ ನೋಡಿ, ಅವ್ರದ್ದು ಕರಿಯರ್ ಶುರು ಆಗಿದ್ದು ಲೇಟು. ಓಕೆ, ಪುನೀತ್ ರಾಜ್ಕುಮಾರ್ ಇನ್ನೂ ಬಾಲ್ಯದಲ್ಲಿದ್ದಾಗಲೇ ಅವ್ರ ಕರಿಯರ್ ಶುರು ಆಯಿತು. ಅಂದರೆ ಅವ್ರದ್ದು ಏನು ಫೇಸ್ ಇದೆಯಲ್ಲ, ಆ ಫೇಸ್ ಮಾಡಿದಾರೆ ಅವರು. ಈ ಅಂದರೆ ಆ ಫೇಸ್ ಅವ್ರಿಗೆ ಸಿಕ್ಕಿದೆ, ಬಟ್ ಏನಂದರೆ ಅದು ಶುರು ಆಗಿರೋದು ಬೇಗ. ಹೀಗಾಗಿ ನಮಗೆ ಅದು ಬೇಗ ಹೋದ್ರೆ ಅನ್ನಿಸ್ತಾ ಇದೆ, ಬಟ್ ಆ್ಯಕ್ಚುಲಿ ಬೇಗ ಹೋಗಿಲ್ಲ ಅವರು, ಅವ್ರ ಕೆಲಸ ಮುಗಿಸ್ಕೊಂಡೇ ಹೋಗಿದ್ದಾರೆ.
ಅಲ್ಲ, ಅಂದರೆ ಸಾಧನೆ ಬೇಕಾದಷ್ಟು.
ಅದೇ
ಈಗ ನೀವು ರಾಮಾನುಜಮ್ ತಗೊಳ್ಳಿ, ವಿವೇಕಾನಂದರ ತಗೊಳ್ಳಿ, ವಿತಿನ್ ಶಾರ್ಟ್ ಸ್ಪ್ಯಾನು ಅವ್ರು ಏನು ಒಂದು, ನಾನು ಅದಕ್ಕೆ ಹೇಳೋದು, ಪ್ರತಿಯೊಂದು ಸೋಲ್ಗೂ ಒಂದು ಪರ್ಪಸ್ ಇದೆ, ಲೈಫ್ಗೂ ಒಂದು ಪರ್ಪಸ್ ಇದೆ. ಅದು ಮುಗಿದ ತಕ್ಷಣ ವಿತಿನ್ ನೋ ಟೈಮ್ ನಾನು ಇನ್ನು ಇರೋಕ್ಕೆ ಆಗೋದೇ ಇಲ್ಲ ಅಂತ. ಏನಕ್ಕೆ ಅಂದರೆ ನಾನು ಯಾಕೆ ಇಷ್ಟೊಂದು ಇದಾಗಿ ಹೇಳ್ತಾ ಇದ್ದೀನಿ ಅಂದರೆ, ಮಾಲಿಕ್ಯುಲರ್ ಲೆವೆಲಲ್ಲಿ ನೀವು ನಮ್ಮ ದೇಹನ ನೋಡಿದಾಗ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗುತ್ತೆ ನಿಮಗೆ.
ಈಗ ಕೆಲವೊಂದು ವ್ಯಕ್ತಿಗಳು ಹುಟ್ಟುತ್ತಾರೆ, ಅವರು ಹುಟ್ಟಿ ಕೆಟ್ಟ ಕೆಲಸಗಳನ್ನೇ ಮಾಡ್ತಾರೆ, ಕೆಟ್ಟ ಕೆಲಸಗಳನ್ನ ಮಾಡಿ ಕೆಟ್ಟದಾಗೆ ಸತ್ತೋಗ್ಬಿಡ್ತಾರೆ ಅಲ್ವಾ?
ಹೌದು.
ಅವರು ಈಗ ಯಾರೊಬ್ಬ ರೌಡಿ ಮೊನ್ನೆ ಸತ್ತೋದ, ಓಕೆ, ಇಲ್ಲಿ ಬೆಂಗಳೂರಲ್ಲಿ. ಅವನು ಯಾಕೆ ಸತ್ತೋದ ಅಂದರೆ ಅವ್ನಿಗೆ ಯಾರೋ ಹೊಡೆದ್ರು. ಅವ್ನು ಯಾಕೆ ಅವ್ನಿಗೆ ಯಾಕೆ ಹೊಡೆದ್ರು ಅಂದ್ರೆ ಅವ್ನು ಇನ್ನೊಬ್ರಿಗೆ ಯಾರಿಗೋ ಹೊಡೆದಿದ್ದ, ಅದರಲ್ಲೇ ಬಂದು ಅದರಲ್ಲೇ ಇದ್ದು ಅದರಲ್ಲೇ ಸತ್ತೋಗ್ಬಿಟ್ಟ. ಅವನು ಹುಟ್ಟಿಗೆ ಏನು ಪರ್ಪಸು?
ಈಗ ಸಾಮಾನ್ಯವಾಗಿ ನಾನೇನು ಯೋಚನೆ ಮಾಡೋದು ಅಂತಂದರೆ, ನಿಮಗೆ ರಾತ್ರಿ ಹಗಲು ಅದು ನೇಚರ್ ಪ್ರಿನ್ಸಿಪಲ್ಲು. ನಮಗೆ ಬೆಳಕು ಒಳ್ಳೆಯದು ಅಂಥೇಳಿ ಇಡೀ ಯಾವಾಗಲೂ ಬೆಳಕೆ ಇರೋಕ್ಕಾಗಲ್ಲ.
ಹೌದು,
ರಾತ್ರಿ ಅದು ಕತ್ಲೆ ಇದೆ ಅಂತೇಳಿ ಚಂದ್ರ ಇರ್ತಾನೆ ಅಂತ ಬರೀ ಕತ್ಲಲ್ಲೇ ಇರೋಕ್ಕಾಗಲ್ಲ. ಅಂದರೆ ಒಳಿತು ಕೆಡುಕು ಅನ್ನೋದಿದೆಯಲ್ಲ, ಜಗತ್ತಲ್ಲಿ ನಿಮಗೆ ಒಳ್ಳೇದಕ್ಕೆ ಯಾವಾಗ ನಿಮಗೆ ಬೆಲೆ ಸಿಕ್ಕುತ್ತೆ ಅಂದರೆ ನಿಮಗೆ ಪಕ್ಕದಲ್ಲಿ ಕೆಟ್ಟದ್ದು ಇರಲೇಬೇಕು. ಇನ್ನೊಬ್ಬ ಒಬ್ಬ ಒಳ್ಳೆ ವ್ಯಕ್ತಿಗೆ ಅವನಿಗೆ ಮರ್ಯಾದೆ ಬೇಕು ಅಂದರೆ ಒಬ್ಬ ರೌಡಿ ಜೊತೆಲಿ ಇರಬೇಕು. ರಾವಣ ಇಲ್ಲ ಅಂದಿದ್ರೆ ರಾಮನ ಪೂಜೆ ಮಾಡ್ತಿದ್ವ ನಾವು? ಖಂಡಿತ ಇಲ್ಲ. ಸೊ ಒಂದು ನಾವು ಅದಕ್ಕೆ ನಾನು ಹೇಳ್ತೀನಿ, ಕೆಲವು ವ್ಯಕ್ತಿಗಳಿಗೆ ಕೆಲವರು ಹೇಳ್ತಾರೆ ನೋಡಿ ಅವರು ತುಂಬ ಕೆಟ್ಟ ಕೆಲಸ ಮಾಡ್ತಿದ್ದಾರೆ, ಅವ್ರು ಚೇಂಜೇ ಆಗಲ್ಲ ಅಂದರೆ ಅವ್ರು ಹಂಗೆ ಇರಬೇಕು, ಅವ್ರು ಆಗಬಾರ್ದು. ಸೊ ಅವ್ರು ಹಂಗಿದ್ದಾಗ ಮಾತ್ರ ಇನ್ನೊಂದಕ್ಕೆ ಬೆಲೆ ಇರೋದು. ಇದೆಲ್ಲ ನೇಚರಲ್ಲಿ ಕೆಲವು ನಾವು ಅನ್ಕಂತೀವಿ
ಬಟ್ ಬೆಲೆ ಕೊಡೋಕ್ಕೆ ಯಾಕೆ ಮೇಡಮ್ ಆ ಥರದ್ದು ಇರಬೇಕು ಅನ್ನೋದು ನನ್ನ ಪ್ರಶ್ನೆ. ಇನ್ನೊಂದು ಹೇಳ್ತೀನಿ ನೋಡಿ ನಿಮಗೆ. ಈಗ ನಾವು ಬೆಂಗಳೂರಿಗೆ ಬಂದ್ವಿ, ಬೆಂಗಳೂರಲ್ಲಿ ಇಷ್ಟೆಲ್ಲ ಕೊಲೆಗಳಾಗ್ತವೆ. ಈಗ ನಾನು ಇನ್ನೊಂದು ದೇಶಕ್ಕೆ ಹೋಗಿದ್ದೆ, ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದೆ, ಆಮೇಲೆ ಜಪಾನ್ಗೆ ಹೋಗಿದ್ದೆ. ಅಲ್ಲಿ ಪೊಲೀಸರಿಗೆ ಕೆಲಸನೇ ಇಲ್ಲ, ಅಂದರೆ ಕ್ರಿಮಿನಲ್ಗಳನ್ನ ಕಂಟೈನ್ ಮಾಡುವಂಥ ಕೆಲಸನೇ ಇಲ್ಲ, ಅವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾರೆ. ಕೆಲವೊಂದು ದೇಶಗಳಲ್ಲಿ ಸೈನ್ಯನೇ ಇಲ್ಲ, ಸ್ವಿಟ್ಜರ್ಲ್ಯಾಂಡ್ ಸೈನ್ಯನೇ ಇಲ್ಲ. ಆಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ಗಳಿದ್ದರೂ ಕೂಡ ಅವರು ಕ್ರಿಮಿನಲ್ಗಳನ್ನ ಹ್ಯಾಂಡಲ್ ಮಾಡೋಕ್ಕಿಲ್ಲ, ಯಾಕಂದರೆ ಕ್ರಿಮಿನಲ್ಗಳೇ ಇಲ್ಲ ಅಲ್ಲಿ. ಈಗ ಅಲ್ಲಿ ಒಳ್ಳೆಯವರಿಲ್ವಾ? ಅಲ್ಲೂ ಒಳ್ಳೆಯವರಿದ್ದಾರೆ. ಆ ಒಳ್ಳೆಯವ್ರನ್ನ ವ್ಯಾಲಿಡೇಟ್ ಮಾಡೋಕ್ಕೆ ಕೆಟ್ಟವ್ರು ಹಾಕಬೇಕು. ಒಳ್ಳೆಯವ್ರು ಒಳ್ಳೆಯವರಿದ್ದಾರೆ ಅಷ್ಟೇ. ಅವ್ರಿಗೆ ಹೇಳಲಿ ಬಿಡಲಿ, ಅವ್ರು ಒಳ್ಳೆಯವ್ರಂತ ಅವ್ರಿಗೆ ಪಟ್ಟ ಕೊಡಲಿ ಬಿಡಲಿ, they are good people. Society ಒಳ್ಳೇದು ಮಾಡಿದರೆ, ತಮ್ಮ ನಮ್ಮ ಕಂಟ್ರಿಗೆ ಒಳ್ಳೇದು ಮಾಡಿದ್ದಾರೆ, ಹುಟ್ಟಿದ್ದಾರೆ, ಬದುಕಿದ್ದಾರೆ, ಸಾಯ್ತಾರೆ. ಸೊ ಅದು that is that should not be the reason ಅಂತ ನಾನು ಹೇಳೋದು.
ಅಲ್ಲ. ಅದರಲ್ಲಿ ಈ ಆಧ್ಯಾತ್ಮದಲ್ಲಿ ಏನು ಹೇಳ್ತಾರೆ ಅಂತಂದರೆ ಬೇರೆ ಬೇರೆ ಕೋಶಗಳಿದೆ ಅಂತ ಹೇಳ್ತಾರಲ್ವ ನಮಗೆ. ನೀವು ಬೇರೆ ಆಧ್ಯಾತ್ಮ ಇವ್ರನ್ನ ಕರೆಸಿದಾಗ ಅವ್ರು ಹೇಳ್ತಾರೆ ಅನ್ನಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಅಂತ.
ಹಾಂ ಹಾಂ
ಈಗ ಸೂಪರ್ಫಿಷಿಯಲ್ ಅನ್ನಮಯ ಕೋಶದಲ್ಲಿ ಯಾರ್ಯಾರು ಬದುಕ್ತಾರೆ ಅದನ್ನ ಮುಖ್ಯವಾಗಿ ಇಟ್ಕೊಂಡು ಬದುಕ್ತಾರೆ. ಅವ್ರಿಗೆ ಯಾವುದು ಕೆಟ್ಟದು ಒಳ್ಳೇದು ಡಿಫ್ರೆನ್ಸ್ ಇಲ್ಲ. ಅವರ ಪರ್ಪಸ್ ಏನು ಅಂತಂದರೆ ಅವರು ಯಾವಾಗಲೂ ಆ್ಯಕ್ಟಿವೇಟ್ ಆಗಿರೋದು ನಮ್ಮ ಒಂದು ಲಿಂಬಿಕ್ ಸಿಸ್ಟಮಲ್ಲಿ.
ಲಿಂಬಿಕ್ ಸಿಸ್ಟಮಿಂದ
ಲಿಂಬಿಕ್ ಸಿಸ್ಟಮ್ ಮಾತ್ರ ಆ್ಯಕ್ಟಿವೇಟ್ ಆಗಿರುತ್ತೆ ಅವ್ರಿಗೆ. ನಾನು ಬದುಕಬೇಕು, ನಾನು ತಿನ್ನಬೇಕು, ನಾನು ಚೆನ್ನಾಗಿರಬೇಕು, ನಾನು ದುಡ್ಡು ಗಳಿಸ್ಬೇಕು, ನಾನು ನನ್ನ ಮಕ್ಕಳು, ನನ್ನ ಹೆಂಡತಿ, ನಂದು ಮಾತ್ರ ಅನ್ನೋದು ಯೋಚನೆ ಮಾಡ್ತಾರಲ್ಲ, ಅವರು ಅನ್ನಮಯ ಕೋಶದಲ್ಲೇ ಇರ್ತಾರೆ. ಅವ್ರಿಗೆ ಎಲ್ಲ ವ್ಯವಹಾರನೇ. ಆದರೆ ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಅಂತ ಇನ್ನೊಂದು ಬೇರೆ ಬೇರೆ ಎಲಿವೇಟ್ ಆಗ್ತಾ ಹೋಗ್ತಾರಲ್ಲ, ಅವರು ಅದಕ್ಕಿಂತ ಇನ್ನೊಂದು ಲೆವೆಲಲ್ಲಿ ಥಿಂಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಾನು ಅದಕ್ಕೆ ಹೇಳೋದು, ಈ ಒಂದು ಜನ್ಮ ಅಂತಿದೆಯಲ್ಲ, ನಿಮ್ಮದೇ ಆಗಲಿ ನನ್ನದೇ ಆಗಲಿ, this is not the end of the story. ಇದು This is beginning of the story. ನನ್ನ ಮುಂದಿನ, ಅದಕ್ಕೆ ಶಂಕರಾಚಾರ್ಯರು ಅವರಂಥ ಅದ್ಭುತ ವ್ಯಕ್ತಿ ಯಾರೂ ಇಲ್ಲ ಅನ್ಬೋದು. ಅವರು ಸೈನ್ಸ್ದು ನಾವು ಏನೇನೋ ಹೇಳ್ತೀವಿ ಅದನ್ನು ಅವರು ಅಲ್ಲಿ ಹೇಳಿದ್ದಾರೆ. ಪುನರಪಿ ಜನನಂ ಪುನರಪಿ ಮರಣಂ ಅಂತ ಅವರು ಒಂದು ಹೇಳ್ತಾರಲ್ವ, ಅದು ಯಾಕೆ ಅಂತಂದರೆ ಈ ಒಂದು ಜೀವ ಅನ್ನೋದು ಇಷ್ಟೇ ಅಲ್ಲ, not end of the story, beginning of the story. ಆ ಬಿಗಿನಿಂಗ್ ಆಫ್ the ಸ್ಟೋರಿಗೆ ನೀನು ಪ್ರಿಯಾಂಬಲ್ ಏನು ಬರೀತೀಯಾ ಅಂತಂದರೆ, ನೀನು ಈಗೇನು ಒಳ್ಳೇದು ಮಾಡ್ತಾ ಇದೆಯಾ ಅದು ನಿನ್ನ ನೆಕ್ಸ್ಟ್ ಇದಕ್ಕೆ ಲೀಡ್ ಮಾಡ್ತಾ ಹೋಗುತ್ತೆ ಅಂತ. ಫಿಸಿಕ್ಸ್ ಪ್ರಕಾರ ನಾವು ಹೇಳೋದಾದರೆ energy neither be created nor be destroyed. ಈಗ ಇದೊಂದು ಫಿಸಿಕಲ್ ಫಾರ್ಮಲ್ಲಿ ಇರ್ಬೋದು, ಬಟ್ ನನ್ನಲ್ಲಿರೋ ಎನರ್ಜಿ ಏನಿದೆ ಅದು ನೆಕ್ಸ್ಟ್ ಇನ್ನೊಂದು ಫಾರ್ಮಿಗೆ ಕನ್ವರ್ಟ್ ಆಗುತ್ತೆ. ಅದು ಆಫ್ಟರ್ the death ಅಲ್ಲಿಂದ ಇನ್ನೊಂದು ಫಾರ್ಮಿಗೆ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಭೂಮಂಡಲದಲ್ಲಿ ಎನರ್ಜಿ ಬೇರೆ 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 ಫಾರ್ಮಲ್ಲಿ ಹೋಗೋದು, ಇದು ನನ್ನ ನಾಲೆಡ್ಜಿಗೆ ಗೊತ್ತಿರೋ ಅಂಥದ್ದು.
ಅಲ್ಲ ಗೊತ್ತಾಯ್ತು. ಹ್ಞೂ
ಏಕೆಂದರೆ ಇದಕ್ಕೆ ತುಂಬ ವಿಸ್ತಾರವಾದ ಇದಿದೆ, ದೊಡ್ಡ ಪಂಡಿತರುಗಳು ಇದನ್ನು ಹೇಳಬೇಕು. ನನಗೆ ಅನುಭವದಲ್ಲಿ ನಾನು ಏನು ಕೇಳ್ತಾ ಇರೋದು ಅಂದರೆ, ಈ ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ಏನೇ ಒಂದು ನೋಡಿದಾಗ ನಂಗೆ ಪ್ರತಿ ಸಲ ಆಶ್ಚರ್ಯ ಆಗುತ್ತೆ, ಈ ಜೀನ್ಸು ಇವಾಗ ಯಾಕೆ ಆ್ಯಕ್ಟಿವೇಟ್ ಆಯಿತು? ಆಮೇಲೆ ನಮ್ಮ ಜೀವ, ಈಗ ನೋಡಿ ನೀವು ಎಷ್ಟು ಮ್ಯಾಸಿವ್ ಆಗಿ ಒಂದು ಐದು ಅಡಿ ಇದ್ದೀರಾ, ನಾನು ಇಷ್ಟು ಹ್ಯೂಜ್ ಬಾಡಿ, ಆದರೆ ನಾನು ಹುಟ್ಟಿದ ಯಾವುದು ಮೈಕ್ರೋಸ್ಕೋಪಿಕ್ಕು ಒಂದು ಸೆಲ್.
ಹ್ಞೂ ಹ್ಞೂ
ನೀವು ನಾನು ಹುಟ್ಟಿರೋದು ಒಂದು ಸೆಲ್ಲಿಂದ, ನಾವು ಕಣ್ಣಿಗೂ ಕಾಣದೇ ಇರೋ ಸೆಲ್ಲು. ಆಯ್ತಪ್ಪ, ಆ ಸೆಲ್ಲಲ್ಲಿ ಇಂಥ ದೊಡ್ಡ ಬಾಡಿ ಮಾಡುವಂತಹ ಇನ್ಸ್ಟ್ರಕ್ಷನ್ನ ಹೆಂಗಿತ್ತದು? ಈ ಒಂದು ಸೆಲ್ಲು ಮೈಕ್ರೋಸ್ಕೋಪಿಕ್ ಕಣ್ಣು ಕಾಣ್ತಾ ಇಲ್ಲ, ಅದರೊಳಗಡೆ ನನ್ನ ಇಡೀ ದೇಹ, ಕಿಡ್ನಿ, ಲಿವರು, ಬ್ರೈನು ಇದೆಲ್ಲ ಡೆವಲಪ್ ಆಗಬೇಕು. ಇಂಥ ಇನ್ಫಾರ್ಮೇಷನ್ನು ಕೊಡೋ ಸಿಗ್ನಲ್ ಇದೆಯಲ್ಲ, ಇದು ಹೇಗೆ ಸಾಧ್ಯ? ಯಾವುದು ಅದು ಕರಾರುವಕ್ಕಾಗಿ ಹಿಂಗೇ ಇರಬೇಕು ಶೇಪು, ಈ ಮೂಗು ಹೀಗೆ ಇರಬೇಕು, ಕಣ್ಣು ಹೀಗೆ, ಆ instruction perfect to the core. ಆಮೇಲೆ ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ಪಾತ್ವೇಸ್ಗಳೆಲ್ಲ ನೋಡ್ತೀವಲ್ಲ, ಈ ಜೀನ್ಸು ಹೀಗೆ ಆ್ಯಕ್ಟಿವೇಟ್ ಮಾಡುತ್ತೆ. ಅದು ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಕಾಯಿಲೆಗಳು. ಆಮೇಲೆ ಕೆಲವ್ರಿಗೆ ನಾನು ಸುಮಾರು ಸಲ ಅನ್ಕೊಂತೀನಿ, ನಾನು ಕ್ಯಾನ್ಸರ್ ಬಗ್ಗೆನೇ ಭಾಳಷ್ಟು ಮಾತಾಡಿದ್ದೀನಿ, ಆದರೆ ಪಾಪ ಏನೂ ಮಾಡದೇ ಇರೋರಿಗೆ ಕ್ಯಾನ್ಸರ್ ತುತ್ತಾದಾಗ ಈಗ ನಾವು ಹೇಳ್ತೀವಿ ಕಾರ್ಸಿನೋಜನಿಂದ ಕ್ಯಾನ್ಸರ್ ಬಂತು, ಸರಿ ಅದು ನಿಜ ಬರುತ್ತೆ. ಆದರೆ ಏನೂ ಮಾಡದೇ ಇದ್ದವ್ರಿಗೆ, ಏನೂ ಅಭ್ಯಾಸನೇ ಇದ್ದವ್ರಿಗೆ ಯಾಕೆ ಹಂಗಾಯ್ತು ಅಂದರೆ ಆ ಜೀನ್ಸ್ಗಳು ಯಾಕೆ ಹಂಗೆ ಆ್ಯಕ್ಟಿವೇಟ್ ಆಯಿತು?
ಯಾಕೆ ಆಯಿತು?
ಅದಕ್ಕೆ ಆನ್ಸರೇ ಇಲ್ಲ.
ಈಗ ನಮ್ಮ ಅಜ್ಜಿ ಇದ್ದರು, ಅವ್ರಿಗೆ ಗಂಟ್ಲು ಕ್ಯಾನ್ಸರ್ ಬಂತು.
ಹಾಂ
ಅವ್ರೇನು ಸ್ಮೋಕ್ ಮಾಡಿಲ್ಲ ಲೈಫಲ್ಲಿ, ಅವರು ಏನು ಕಾರ್ಸಿನೋಜನಕ್ಕೆ ಏನೂ ತಿಂದಿಲ್ಲ, ಅವರೆಲ್ಲ ವೆ ಕಂಪ್ಲೀಟ್ ವೆಜಿಟೇರಿಯನು ಮತ್ತು ಕಂಪ್ಲೀಟ್ ಆರ್ಗ್ಯಾನಿಕ್ ಫುಡ್ ತಿಂದವರು.
ಹೌದು.
ಸೊ ಅದೇ ನೀವು ಹೇಳಿ
ಅಂದರೆ ಕೆಲವು ಸಲ ಕೆಲವೊಂದು ಪ್ರಶ್ನೆಗಳಿಗೆ ನಮಗೆ ಆನ್ಸರೇ ಬರಲ್ಲ, ಗೊತ್ತಾಗೋದೇ ಇಲ್ಲ. ಅದಕ್ಕೆ ಕೊನೆಗೆ ಏನಾಗುತ್ತೆ, ಈ ರಿಸರ್ಚರ್ಗಳೆಲ್ಲ ಫಿಲಾಸಫರ್ ಆಗಿಬಿಡ್ತಾರೆ.
ಕರ್ಮ ಅಂದ್ಬಿಡ್ತಾರೆ.
ಕರ್ಮ ಕೊನೆಗೆ ಎಲ್ಲ ದೊಡ್ಡ ದೊಡ್ಡ ರಿಸರ್ಚರ್ಸ್ ಇದ್ದಾರಲ್ಲ, ವಿಜ್ಞಾನಿಗಳು, ಅವ್ರು ಸ್ಪಿರಿಚುಯಾಲಿಟಿಗೆ ಹೊಟ್ಟೋಗ್ತಾರೆ. ಏನಕ್ಕೆ ಅಂದರೆ ಹುಡುಕಿ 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 ಕೊನೆಗೆ ಎಲ್ಲೂ ಆನ್ಸರ್ ಸಿಕ್ಕಲ್ಲ, ಇನ್ನು ಆನ್ಸರೇ ಸಿಕ್ಕದಿಲ್ಲ. ಸೊ ಈ ನಮ್ಮ ಸೈನ್ಸಲ್ಲಿ ನಮ್ಗೆ ಆನ್ಸರ್ ಸಿಕ್ಕಲೇಬೇಕು ಅಲ್ವಾ? ಕೆಲವು ಆನ್ಸರೇ ಸಿಕ್ಕಲ್ಲ ಅಂದಾಗ ಆವಾಗ ಯೋಚನೆ ಮಾಡ್ತೀವಿ, ಇಲ್ಲಿ ಏನೋ ಒಂದಿದೆ, ನನಗೆ ನಿಮಗೆ ಅರ್ಥ ಆಗದೆ ಇರೋ ಅಂಥದ್ದು ಇನ್ನೇನೋ ಒಂದು ಇದೆ. ಅದು ಪ್ಲಾಸಿಬೋ ಆಗ್ಬೋದು, ಮತ್ತೊಂದು ಅಂದರೆ ಎಫೆಕ್ಟ್, ನಂಬಿಕೆ ಅನ್ಬೋದು, ಏನೋ ಒಂದು ಅನ್ಬೋದು, ಏನೋ ಒಂದಿದೆ. ಇದೆಲ್ಲ ಆಗಬೇಕು ಅಂದರೆ ಹೆಂಗೆ ಸಾಧ್ಯ? ಆ ಮಾಲಿಕ್ಯುಲರ್ ಲೆವೆಲಲ್ಲಿ ಪರ್ಫೆಕ್ಷನ್ ಆಗಬೇಕು, ಆ ಕೆಮಿಕಲ್ ರಿಯಾಕ್ಷನ್ ಆಗಬೇಕು. ಇದೆಲ್ಲ ಅದು ಯೋಚನೆ ಮಾಡ್ತಾ ಹೋದಾಗ ಕೆಲವು ಸಲ ಅನಿಸುತ್ತೆ, ನಮ್ಮ ಪರ್ಪಸ್, ನಮ್ಮ ಬರ್ತಿಂದ ಏನೋ ಒಂದು ಪರ್ಪಸ್ ಇದೆ, ಸೊ ಒಂದು ಒಳ್ಳೇದು ಮಾಡೋಣ, ಒಂದು ಸೊಸೈಟಿಗೆ ಏನೋ ಮಾಡೋಣ.
ಈಗ ನಾವು ನಿಜವಾಗ್ಲೂ ನೋಡಬೇಕು ಅಂದರೆ, ಈಗ ನೀವು ಹೇಳಿದ್ರಿ, ಈ ಎಲ್ಲಿ ಒಂದು ಏನೋ ಒಂದು ಬೇಕೇ ಬೇಕು, ಆ ಒಂದು ಕ್ಲಿಷ್ಟಕರವಾದ ಸಂದರ್ಭ ಅಂದರೆ ಅಲ್ಲೊಬ್ರು ಬರ್ತಾರೆ, ಅವಾಗ ಒಂದು ಹುಟ್ಟು ಹಾಗೇ ಆಗುತ್ತದು, ಹಾಗೆ ಅಲ್ಲಿ ಏನೋ ಒಂದು ಬದಲಾವಣೆ ತರುತ್ತೆ. ಸೊ ಎನರ್ಜಿ ಇನ್ನೊಂದು ಫಾರ್ಮ್ಗೆ ಹೋಗ್ಬೋದು, ನಮಗೆ ಇನ್ನೊಂದು ಮರುಹುಟ್ಟಿರ್ಬೋದು. ಸೊ ಇದು this is not the end of the story. ಅದೊಂದು ಭಯ ಇರುತ್ತೆ ನಮಗೆ, ಸಾವಿನ ಭಯ. ಯಾವಾಗ ಅಂತಂದರೆ ಎಂಡ್ ಆಫ್ the story ಅಂದರೆ ಭಯ ಅಲ್ವಾ?
ಹೌದು.
ಬಿಗಿನಿಂಗ್ ಆಫ್ the story ಅಂದರೆ ನಿಮಗೆ ಭಯನೇ ಬರಲ್ಲ.
ಸೊ ಇದು ಮತ್ತೆ ಇನ್ನೊಂದ್ಸಲ ಶುರು ಆಗುತ್ತೆ ಅನ್ನೋದು.
ಈ ಶುರು ಆಗುತ್ತೆ. ಇಲ್ಲ ನಾನು ಇನ್ನೊಂದು ಫಾರ್ಮ್ಗೆ ಹೋಗ್ತೀನಿ, ಇನ್ನೊಂದು ಸಲ ಇರ್ತೀನಿ ಅಂತಂದರೆ ಸಾವಿಗೆ ಯಾರೂ ಭಯ ಪಡಬೇಕಾಗಿಲ್ಲ. ಆ ಸಾವಿನ ಭಯ, ಆ ಭಯನ ನೀವು ಕ್ರಾಸ್ ಮಾಡಿದ್ರೆ you will be eternal happiness ನಮಗೆ ಸಿಕ್ಕದೆ ಆವಾಗ. We are immortal ಅಂತ ಅನ್ಸ್ಕೊಂಡ್ರೆ ಇದು ಈ ಫಾರ್ಮ್ ಇಲ್ಲದೆ ಇರ್ಬೋದು, ಇನ್ನೊಂದು ಫಾರ್ಮ್ ಇರುತ್ತೆ. But this is the beginning of the story, not the end of the story ಅಂತಂದರೆ ಖಂಡಿತವಾಗ್ಲೂ ಮನುಷ್ಯ ಖುಷಿಯಾಗಿರ್ತಾನೆ, ಒಳ್ಳೆ ಕೆಲಸ ಮಾಡ್ತಾನೆ, ತನ್ನದಲ್ಲದೆ ಸೊಸೈಟಿ ಬಗ್ಗೆ, ನೇಚರ್ ಬಗ್ಗೆ ಒಂದು ಕಾಳಜಿ ಇರುತ್ತೆ, ಎಲ್ಲರನ್ನೂ ಒಂದೇ ಥರ ನೋಡ್ತಾನೆ. ಒಂದು ಮನುಷ್ಯತ್ವ ಅಂತ ನಾವು ಏನು ಹೇಳ್ತೀವಿ, ಆ ಒಂದು ಮನುಷ್ಯತ್ವದಿಂದ ದೈವತ್ವಕ್ಕೆ ಎಲಿವೇಟ್ ಆಗ್ತಾ ಬರ್ತಾನೆ. So every birth is very special. ನಾವು ಎಲ್ಲ ಬಂದಿರೋದು ಒಂದು ಪರ್ಪಸ್ ಇದೆ, ಸ್ವಲ್ಪ ಯೋಚನೆ ಮಾಡಿ ಎಲ್ಲ ಏನಕ್ಕೆ ಬಂದಿದ್ದೀನಿ ಅಂದಾಗ ದಾರಿ ಖಂಡಿತ ಕಾಣುತ್ತೆ. ಆ ದಾರಿಯಲ್ಲಿ ಎಲ್ಲ ಹೋದರೆ ಚೂರು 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 ನಾವು ಕೈ ಜೋಡಿಸ್ತು ಅಂತಂದರೆ ನಾವು ಒಂದು ಬೇರೆ ಥರದ ಸಮಾಜವನ್ನೇ ನಾವು ನಿರ್ಮಾಣ ಮಾಡ್ಬೋದು. ಸಾಮಾನ್ಯವಾಗಿ ಇದನ್ನು ನಾವು ಸುಳ್ಳು ಅಂತ ಆದ್ರೂ ಮಕ್ಕಳಲ್ಲಿ ನಾವು ಇದನ್ನು ಹೇಳ್ಬೇಕಾಗುತ್ತೆ, ನೀನು ಆರ್ಡಿನರಿ ಅಲ್ಲ, you are very special person. ಆದರೆ ನೀವು ಆ ಥರ ಹೇಳಿದ್ರೆ ಪ್ಲಾಸಿಬೋ ಎಫೆಕ್ಟ್ ಉಂಟಾಗುತ್ತೆ. ಇದನ್ನು ನಾನು ಶ್ರೀಧರ್ ಮೇಲೆ ಸುಮಾರು ಸಲ ಪ್ರಯೋಗ ಮಾಡಿದ್ದೆ. ಅವರು ಮೈಸೂರು ಬ್ಯಾಂಗ್ಳೂರು ಹೈವೇದು ಮಾಡ್ತಾ ಇದ್ರಲ್ಲ, ತುಂಬ ಆಗ ಮೆಂಟಲಿ ತುಂಬ ಸ್ಟ್ರೆಸ್ ಇತ್ತು. ಸೊ ನಾನು ಅವಾಗ ಅವ್ರಿಗೆ ಹೇಳ್ತಿದ್ದಿದ್ದು, you are very special person, ನೀವು ಹುಟ್ಟಿರೋದೇ ಈ ಹೈವೇ ಮಾಡೋದಕ್ಕೆ. ಕಾರಣ ಏನಂದರೆ, ಅವರು ನಮ್ಮ ಅತ್ತೆಯವ್ರಿಗೆ ಹನ್ನೆರಡು ವರ್ಷ ಆದಮೇಲೆ ಇವ್ರು ಹುಟ್ಟಿದ್ದು, ಟ್ವೆಲ್ ಇಯರ್ಸ್ ಆಫ್ಟರ್ ಮ್ಯಾರೇಜ್. ಅಂದರೆ ಏನು ಯಾವುದೇ ರೀತಿ ನೀವು ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ದು ಇದು ಮಾಡದೆ ನೀವು ಅದು ಹೆಂಗೆ ಸಾಧ್ಯ ಅಂತ ನಾನು, ಅದು ಒಂದು ನ್ಯಾಚುರಲ್ ಪ್ರಾಸೆಸ್ಸಲ್ಲಿ ಆವಾಗ ಅಷ್ಟು ವರ್ಷ ಆದಮೇಲೆ ಅಂದರೆ ಇದು ಏನೋ ಒಂದು ಕಾರಣ ಇತ್ತು, ಕಾರಣ ನಿಮಿತ್ತವಾಗಿ ನೀವು ಬಂದಿರೋದು, ನೀವು ಮಾಡೇ ಮಾಡ್ತೀರಾ ಅಂತ. ಈಗ ನನ್ನ ಮಗನಿಗೆ ನಾನು, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ನನ್ನ ಮಗನಿಗೆ ಹೇಳ್ತಾ ಇದ್ದೀನಿ, ಅವನು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದಾನೆ, ದೊಡ್ಡವನು. ಅವನಿಗೆ ನಾನು ಹೇಳಿರೋದು, ಚಂದ್ರು ನೀನು ಹುಟ್ಟಿರೋದು ಅಬ್ದುಲ್ ಕಲಾಂ ಥರ ಆಗೋದಕ್ಕೆ, ನಿನ್ನಿಂದ ನಮ್ಮ ದೇಶಕ್ಕೆ ಮಿಸೈಲ್ಗಳನ್ನು ತಯಾರು ಮಾಡ್ತೀಯಾ, ಮುಂದಿನ ದಿನದಲ್ಲಿ ನಮ್ಮ ಡಿಫೆನ್ಸ್ಗೆ ಸಪೋರ್ಟ್ ಮಾಡ್ತೀಯಾ ಅಂತ. ಅದು ಸುಳ್ಳೇ ಆಗಿರ್ಬೋದು ನಾನು ಹೇಳ್ತಿರೋದು, ಬಟ್ ಆ ಥರ ನಾವು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ಕೊಟ್ಟರೆ ನಮಗೆ ಗೊತ್ತಿಲ್ಲ, ಏನೋ ಒಂದು ಓಪನ್ ಅಪ್ ಆಗುತ್ತೆ ಅವ್ರಿಗೆ, ಹೌದಾ ಇರ್ಬೋದಾ, ನನ್ನ ಬರ್ತ್ಗೆ ಒಂದು ಏನೋ ಒಂದು ಗುರಿ ಇರ್ಬೋದಾ, ನಾನು ಮಾಡ್ಬೋದಾ ಅಂತ ಒಂದು ಲೀಡ್ ಕೊಡ್ತೀವಲ್ಲ, ಅದು ಅವ್ರನ್ನ ಬೇರೆ ದಾರಿಗೆ ತಗೊಂಡೋಗುತ್ತೆ, ಒಳ್ಳೇದಕ್ಕೆ, ಪ್ರೋಗ್ರೆಸಿವ್ ಇದಾಗಿ.
ಸೊ ಹಾಗೆ ನಾವು ಬರ್ತ್ ಬಗ್ಗೆ ಅಂದರೆ ಹುಟ್ಟಿನ ರಹಸ್ಯದ ಬಗ್ಗೆ ಮಾತಾಡ್ತಾ ಇದ್ವಿ. ರಹಸ್ಯ ಅಂತ ಅನ್ ಅಂತ ಹೇಳಿರೋದೇ ಕಂಪ್ಲೀಟ್ ನಮ್ಗೆ ಗೊತ್ತಿಲ್ಲ ಅನ್ನೋ ವಿಚಾರದ ಸಂಬಂಧಪಟ್ಟಂತೆಯೇ ನಾವು ಇಟ್ಟಿರೋದು. ಆದರೂ ಕೂಡ ಮೇಡಮ್ ತುಂಬ ಚೆನ್ನಾಗಿ ಅದರ ವಿಚಾರ ಹೇಳಿದರು. ಬಟ್ ಅದು ರಹಸ್ಯ ನಮ್ಗೆ ಅರ್ಥ ಆಗಿದೆಯೋ ಗೊತ್ತಿಲ್ಲ, ಆದರೆ ಗೊ- ಅರ್ಥ ಆಗಿರುವಂಥ ವಿಚಾರಗಳನ್ನ ಪಾಸಿಟಿವ್ ಆಗಿ ಬಳಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು.
ಎಕ್ಸಾಕ್ಟ್ಲಿ.
ಇಷ್ಟೊಂದು ಸೈನ್ಸ್ ಕೆಲಸ ಮಾಡುತ್ತೆ, ಇಷ್ಟೊಂದು ನಮ್ಮ ಇಡೀ ಮೆಕ್ಯಾನಿಸಮ್ ಕೆಲಸ ಮಾಡುತ್ತೆ ಒಂದು ಹುಟ್ಟಿನ ಹಿಂದೆ. ಇನ್ನೊಂದು ನಾನು ತುಂಬ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ನಾವು ಈ ಕಡೆ ಶೇಂಗಾನು ಬೆಳಿತೀವಿ, ಈ ಕಡೆ ಕಬ್ಬು ಬೆಳಿತೀವಿ ಅಂತ ಅಂದ್ಕೊಳ್ಳಿ, ಓಕೆ, ಅಥವಾ ಇನ್ನೊಂದು ಬೀಜ ಹಾಕ್ತೀವಿ. ಭೂಮಿಯಲ್ಲಿ ಒಂದು ಬೀಜಕ್ಕೆ ತನಗೆ ಏನು ಬೇಕು ಅದನ್ನು ಮಾತ್ರ ತಗೊಳ್ಳುವಂಥ ಒಂದು ಸಾಫ್ಟ್ವೇರ್ ಹೆಂಗಿದೆ ನೋಡಿ, ಅಲ್ವಾ?
ಎಸ್ ಎಸ್
ಈಗ ನಿಮಗೆ ತೊಗರಿ ಬೇಳೆನಲ್ಲೇ ಬೇರೆ ಪೋಷಕಾಂಶ ಇದೆ ಅಲ್ವಾ?
ಹೌದು.
ನಿಮಗೆ ಅವರೇ ಬೀಜದಲ್ಲೇ ಬೇರೆ ಇದೆ, ನಿಮಗೆ ಕಡಲೆನಲ್ಲೇ ಬೇರೆ ಇದೆ, ಭೂಮಿನಲ್ಲಿ ಎಲ್ಲವೂ ಇದೆ. ಆದರೆ ನನಗೆ ಇದು ಮಾತ್ರ ಬೇಕು ಅಂತ ಅದು ಹೆಂಗೆ ತಗೊಳ್ತು? ಹಾಂ,
ಪ್ರತಿ ಪ್ರಕೃತಿಯ ರಹಸ್ಯಗಳನ್ನು ಭೇದಿಸ್ತಾ ಹೋದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ನಮಗೆ. ಅದಕ್ಕೆ ಒಂದು ಹೇಳ್ತಾರೆ, ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿನ. ಯಾವ್ದು ಮೊದಲು ಬಂತು? ಮೊಟ್ಟೆಯಿಂದ ಕೋಳಿ ಬಂತ, ಕೋಳಿಯಿಂದ ಮೊಟ್ಟೆ ಬಂತ? ಇದಕ್ಕೆ ಆನ್ಸರ್ ಸಿಕ್ಕಿಲ್ಲ ನಮಗೆ.
ಸೈನ್ಸ್ಗೂ ಕೂಡ ಇನ್ನೂ ಉತ್ತರ ಸಿಗ್ಲಾರ್ದ ಪ್ರಶ್ನೆಗಳ ಬಗ್ಗೆ ಒಂದ್ಸಲ ಎಪಿಸೋಡ್ ಮಾಡ್ಬೋದು ಅನ್ಸುತ್ತೆ. ಸೊ ಇಷ್ಟೊಂದು ವಿಚಾರಗಳು ನಮಗೆ ಇವತ್ತು ಹೇಳಿದ್ದಕ್ಕೆ ನಮ್ಮ doctor Malini S Suttur, chairperson of Department of Genetics and Genomics, University of Mysuru ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much. Thank you.